ಮತ್ತೊಂದು ಪ್ರತಿ ವಾರಗ ತಿಂಗಳಿಗೆ ಬರ್ತದೆ ದೇವಸ್ಥಾನದ ಅಪ್ಪೆ ರಾಜರಾಜೇಶ್ವರನ ದರ್ಶನ ಪಡೆದು ಪೋಪುನಂಚಿನ ಶ್ರೀ ಕೆ ಕೆ ಶೆಟ್ಟರ್ ನನ್ನ ಒಂದೇ ನಿಮಿಷ ಅಲ್ಪ ಉಳಾಯಿ ಪ್ರಸಾದ ಸ್ವೀಕಾರ ಮಲ್ತ ಮಲ್ಪೆ ಓಡಾದು ಉಂತುದುಲ್ಲೇರು. ಈ ವೇದಿಕೆಗಿತ್ತೆ ಬರಿಯರುಳ್ಳೇರು. ಆರೆಗ್ಲ ನಿಕಲ ಮಾಂತೆರ್ನ ಪರವಾದ್ಲ ಸ್ವಾಗತ ಬಯತುಂದುಲ್ಲೆ. ಅದೇ ರೀತಿ ವೇದಿಕೆ ಇತ್ತರಂಚಿನ ನಮ್ಮ ಜೆ ಪಿ ಶೆಟ್ಟಿ, ನಮ್ಮ ಅನಂತಪುರ ದೇವಸ್ಥಾನದ ಟ್ರಸ್ಟಿ ಆರ್ಲ ವೇದಿಕೆ ಉಳ್ಳೇರು. ಆರೆಲ್ಲ ಯಾನ್ ಸ್ವಾಗತ ಮಲ್ತೊಂದುಲ್ಲೆ. ನಮ್ಮ ನಮ್ಮಾರೆ ಆಯಿನಂಚಿನ ಈ ದೇವಸ್ಥಾನದ ಒಂಜಿ ಟ್ರಸ್ಟಿ ಆದಿತ್ತಿನ ಜೆ ಪಿ ರೈ ಕಾರಿಂಜ ಆರ್ಲ ವೇದಿಕೆ ಉಳ್ಳೇರು. ಆರೆಲ್ಲ ಯಾನ್ ಸ್ವಾಗತ ಮಲ್ತೊಂದುಲ್ಲೆ. ಅದೇ ರೀತಿ ನಮ್ಮ ಕೈತಲ್ದ ಗ್ರಾಮ ಬಂಬ್ರಾಣದ ಶ್ರೀ ಲೋಕನಾಥ್ ಶೆಟ್ಟರ್ಲ ವೇದಿಕೆ ಉಳ್ಳೇರು. ಆರೆಲ್ಲ ಸ್ವಾಗತ ಮಲ್ತೊಂದುಲ್ಲೆ. ಈಗ ನಮ್ಮ ಕೈತಲ್ದ ಪಂಚಾಯತ್ ಮೆಂಬರ್ ಆಯ್ನ ಶ್ರೀ ರವಿರಾಜರ ವೇದಿಕೆ ಉಳ್ಳೇರು. ಆರೆಲ್ಲ ಯಾನ್ ಸ್ವಾಗತ ಮಲ್ತೊಂದುಲ್ಲೆ. ಅದೇ ರೀತಿ ನಮ್ಮ ಮುಲ್ಪದಾರೆ ಆಯ್ನಂಚಿನ ಈ ದೇವಸ್ಥಾನ ಕಟ್ಟುವ ಸಮಯ ಆರ್ನ ಪೊಪ್ಪ ಇತ್ತೇರು. ಆರ್ ಈ ದೇವಸ್ಥಾನ ಬೋಡ ಆರ್ನ ತೋಟಕ್ಕೆ ಸಮೇತ ನೀರು ಬಾಡಂದೆ ಆ ಬೋರ್ದ ಸಂಪೂರ್ಣ ನೀರು ಈ ದೇವಸ್ಥಾನದ ಫೌಂಡೇಶನ್ ಮಲ್ಪಿರ ಸಹಾಯ ಮಲ್ತನಂಜನ ಈ ಸುತ್ತ ಆರ್ನ ಮಗೆ ಶ್ರೀ ಮೊಹಮ್ಮದ್ ಶಾ ವೇದಿಕೆ ಉಳ್ಳೇರು. ಆರೆಲ್ಲ ಯಾನ್ ಸ್ವಾಗತ ಮಲ್ತೊಂದುಲ್ಲೆ. ಅದೇ ರೀತಿ ನಮ್ಮ ಈ ವೇ ಕಳೆದ ಹಲವಾರು ವರ್ಷದ ಬುಕ್ಕ ಅಧ್ಯಕ್ಷ ಸ್ಥಾನ ಉಂತ ಉಂತದ ಕುಂಬ್ಳೆ ಘಟಕದ ಅಧ್ಯಕ್ಷರಾದ ತನ್ನ ನಿವೃತ್ತಿ ಜೀವನ ಈ ಯಕ್ಷಗಾನಗಳ ಈ ಪಟ್ಲ ಫೌಂಡೇಶನ್ಗಳ ಬಡಾದ ಅವಿಶ್ರಾಂತವಾದ ಪರಿಶ್ರಮ ಮಲ್ಪನ ಕೆಲಸ ಮಲ್ಪನಂಚಿನ ಜಗನ್ನಾಥ್ ಶೆಟ್ಟರ್ ವೇದಿಕೆ ಉಳ್ಳೇರು. ಆರಿಂದ ಅಧ್ಯಕ್ಷ ಸ್ಥಾನ ವಹಿಸಿರುಳ್ಳೇರು. ಆರೆಗ್ಲ ನಿಗಳ ಮಹಾಂತರನ ಪರವಾದ ಸ್ವಾಗತ ಮಲ್ತೊಂದು. ಅದೇ ರೀತಿ ನಮ್ಮಾರೆ ತುಂಬ ಪಂಚಾಯತ್ ಮೆಂಬರ್ ಆದಿತ್ಯನಂಚಿನ ಯಕ್ಷ ಈ ಯಕ್ಷಧ್ರುವ ಫೌಂಡೇಶನ್ ಒಂದು ಕಾರ್ಯದರ್ಶಿ ಆಯಿನಂಚಿನ ಶ್ರೀ ಸುಖೇಶ್ ಭಂಡಾರಲ ವೇದಿಕೆ ಉಳ್ಳೇರು. ಆರೆಗ್ಲ ನಿಗಳ ಮಹಾಂತರನ ಪರವಾದ ಯಾನು ಸ್ವಾಗತ ಬಯಕೊಂದುಲ್ಲೆ. ಕೆ ಕೆ ಶೆಟ್ಟರ್ ಬತ್ತೇರು. ಅದೇ ರೀತಿ ನಿಕ್ಲೆ ಇನಿ ಈ ಕ ಇಡೀ ಬತ್ತು ಸೇರಿನಂಚಿನ ಮಹಾಂತ ಬಂಧುಲೆಗ್ಲ ಅದೇ ರೀತಿ ಯಕ್ಷ ಫೌಂಡೇಶನ್ ಕುಂಬ್ಳೆ ಘಟಕದ ಬುಕ್ಕೊಂಜಿ ಕಾರ್ಯದರ್ಶಿ ಆಯಿನಂಚ ನಿರಂಜನ್ ವೇದಿಕೆ ಉಳ್ಳೇರು. ಆರೆಗ್ಲ ಯಾನ್ ನಿಕ್ಲ ಮಾಂತರ್ನ ಪರವಾದ್ಲ ಸ್ವಾಗತ ಬಯಕೊಂದುಲ್ಲೆ. ಅದೇ ರೀತಿ ಈ ಯಕ್ಷ ಭಾಗ ಅಂದ ಮಿತ್ತು ಪ್ರೀತಿ ಇತ್ತದೆ. ಒಂಜಿ ರೀತಿಡ್ ಈ ಸಮುದ್ರ ಸೈಡ ಕರೆತ ಒಂಜಿ ಮಹಾಮಲ್ಲ ಕಲೆ ಆದಿತ್ತಂಚೆ ಯಕ್ಷ yakshagana ಪಾರ್ಥಿಸುಬ್ಬನ ತವರೂರಾಯಿನಂಚಿನ ಕುಂಬ್ಳೇಡು ಪಾರ್ಥಿಸುಬ್ಬನ ತವರೂರಾಯಿನಂಚಿನ ಕುಂಬ್ಳೇಡು ಯಕ್ಷಗಾನಕ್ಕೆ ನಲ್ಲ ಜನಕ್ಲ ಪ್ರೋತ್ಸಾಹ ಉಂಡು ಮಣ್ಣು ತೋಜಾಯರ ಬಡಾದು ಬತ್ತದಂಚಿನ yakshagana ಪ್ರೇಮಿಗಳಾಯಿನ ನಿಕ್ಲೆ ಮಹಾಂತರಿಗಳ ರಾಜರಾಜೇಶ್ವರಿ ಕ್ಷೇತ್ರದ ಆಡಳಿತ ಸಮಿತಿಯಲ್ಲ ಪಟ್ಲ ಫೌಂಡೇಶನ್ ಕುಂಬ್ಳೆ ಘಟಕದ ಪರವಾದ ಸ್ವಾಗತ ಮಲ್ತೊಂದು ಈ ಕಾರ್ಯಕ್ರಮದ ಹೆಚ್ಚ ಪರಿಶ್ರಮ ನಂಜಿನ ಶ್ರೀ ಪೃಥ್ವಿ ಶೆಟ್ಟಿಗಳ ಯಾರು ಸ್ವಾಗತ ಪಣ್ಣೊಂದು ನಿಕ್ಲೆ ಮಹಾಂತರಿಗಳ ನನ್ನರು ಸ್ವಾಗತ ಪಣ್ಣೊಂದು ಎನ್ನ ಸ್ವಾಗತ ಭಾಷಣ ಉಂಟಾವೆ. ಜೈ ಭಾರತ್.
ಕ್ಷೇತ್ರದ ಪ್ರತಿಷ್ಠಾ ದಿನದ ಭಾಗವಾಗಿ ನಡೆಯುವಂಥ ಕಾರ್ಯಕ್ರಮದ ಬಹಳ ಸಂತೋಷದಾಯಕ ಜೊತೆಗೂಡುವಿಕೆಯಲ್ಲಿ ನಾವೆಲ್ಲ ಇಲ್ಲಿ ಜೊತೆ ಸೇರಿದ್ದೇವೆ.
ಹಿರಿಯರಾದ ಮಂಜುನಾಥ್ ಆಳ್ವರವರು ತುಳುವಿನಲ್ಲಿ ಬಹಳ ಸವಿಸ್ತಾರವಾಗಿ ಪ್ರತಿಯೊಬ್ಬರನ್ನು ಪರಿಚಯ ಮಾಡಿ ಅವರ ಹೆಸರನ್ನು ಹೇಳಿ ಸ್ವಾಗತ ಭಾಷಣವನ್ನು ಕೂಡ ಮಾಡಿದ್ದಾರೆ. ಈ ವೇದಿಕೆಯಲ್ಲಿ ಹಲವಾರು ಅನಂತ ಪದ್ಮನಾಭ ದೇವಸ್ಥಾನ ಅನಂತಪುರ ಅಲ್ಲಿಯ ಆಡಳಿತ ಮಂಡಳಿಯ ನೇತೃತ್ವ ಕೊಡುಕ ಪದಾಧಿಕಾರಿಗಳಿದ್ದಾರೆ. ಐಲ ದೇವಸ್ಥಾನದ ನಾರಾಯಣಗಡೆ ಇದ್ದಾರೆ. ಹಿರಿಯರಾದ ಕೆ ಕೆ ಶೆಟ್ಟಿಯವರ ನಾನು ಸದಾಶಿವಣ್ಣನ ಜೊತೆಯಲ್ಲಿ ಫೋಟೋದಲ್ಲಿ ಫ್ಲೆಕ್ಸಲ್ಲಿ ಮಾತ್ರ ನೋಡಿದ್ದೆ. ಇವತ್ತು ಅವರನ್ನು ಮುಖತವಾಗಿ ನೋಡುವಂಥ ಒಂದು ಅವಕಾಶ ಕೂಡ ಸಿಕ್ಕಿದೆ. ಯಾಕೆಂತ ಹೇಳಿದರೆ ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ದೇವರ ಸೇವೆಯನ್ನು ಮಾಡಿಕೊಂಡು ಅವರು ಹೋಗ್ತಾ ಇದ್ದಾರೆ. ಅವರಿಗೆ ದೇವರು ದೀರ್ಘಾಯುಸ್ಸನ್ನು ಆರೋಗ್ಯವನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಪವಿತ್ರವಾದ ಮಣ್ಣಲ್ಲೇ ಬೇಡ್ತಾ ಇದ್ದೀನಿ. yakshagana ಕ್ಷೇತ್ರದಲ್ಲಿ ಸಣ್ಣ ಪ್ರಾಯದಲ್ಲೇ ನಮಗೆಲ್ಲ ಅಭಿಮಾನವಾಗಿ ಮಿಂಚುತ್ತಾ ಇರುವ ಸತೀಶ್ ಅವರಿದ್ದಾರೆ. ಘಟಕದ ಅಧ್ಯಕ್ಷರಾದ ಜಗನ್ನಾಥ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಬಹುಶಃ ಕೇರಳ ಕರ್ನಾಟಕದ ಗಡಿ ಪ್ರದೇಶದ ಓರ್ವ ಶಾಸಕನಾಗಿದ್ದೀನಿ. ನಾನು ಸಾಧಾರಣವಾಗಿ ಬಹಳ ಅಭಿಮಾನದಿಂದ ಸಂತೋಷದಿಂದ ಹೇಳೋ ಒಂದು ಮಾತಿದೆ. ನಾವೆಲ್ಲರೂ ಅಭಿಮಾನದಿಂದ ನಾವೆಲ್ಲ ಹೇಳೋ ಒಂದು ಮಾತಂತ ಹೇಳಿದ್ರೆ, ನೀನು ಯಾರಂತ ಕೇಳಿದ್ರೆ ನಾನು ಭಾರತೀಯ ಅಂತ ಹೇಳುವಾಗ ಏನೋ ಒಂದು ಅಭಿಮಾನ ನಮ್ಮಲ್ಲಿ ಉಕ್ಕಿ ಬರ್ತಾ ಇದೆ. ನಾನು ಕೂಡ ಎಷ್ಟೋ ಶ್ರೀಮಂತ ದೇಶಗಳಿಗೆ ಪ್ರಯಾಣ ಹೋಗಿದ್ದೆ. ಆದರೆ ಅಲ್ಲಿ ಎಲ್ಲೂ ಹೋದರೂ ಕೂಡ ಭಾರತೀಯನನ್ನು ಕಾಣುವಾಗ ಏನೋ ಒಂದು ಆತ್ಮೀಯತೆ ಬರ್ತಾ ಇದೆ. ತಿರುಗಿ ವಿಮಾನದಲ್ಲಿ ಊರಿಗೆ ತಲುಪಿದ್ರೆ ನೂರಾರು ಸರ್ತಿ ನಾನು ವಿಶ್ವಸಿ ನನ್ನ ದೇವರಲ್ಲಿ ಹೇಳ್ತೀನಿ, ಜಗತ್ತಲ್ಲಿ ಒಂದು ಸ್ವರ್ಗ ಇದ್ರೆ ಅದು ನನ್ನ ಭಾರತ ದೇಶ ಅಂತ ಸದಾ ನಾನು ಹೇಳ್ತಾ ಇರ್ತೀನಿ. ಈ ಭಾರತದ ಕಥೆಯನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಭಾರತದ ಒಳಗಡೆ ಬಹುಶಃ ಇನ್ನೊಂದು ಭಾರತ ಇದೆ ಅಂತ ಹೇಳಿದ್ರೆ ಅದು ನನ್ನ ಮಂಜೇಶ್ವರವನ್ನು ಹೇಳ್ಬೋದು. ಯಾಕೆಂತ ಹೇಳಿದ್ರೆ ತುಳುನಾಡಿನ ಹೃದಯ ಭಾಗದಲ್ಲಿರೋ ಮಂಜೇಶ್ವರದಲ್ಲಿ ಭಾಷ್ ಹಲವಾರು ಭಾಷೆಗಳು, ಸಂಸ್ಕೃತಿಗಳು, ಪ್ರತಿ ದೇವಸ್ಥಾನಗಳನ್ನು ನೋಡಿದ್ರೆ ಸಾವಿರ ಎರಡು ಸಾವಿರ ವರ್ಷಗಳ ಇತಿಹಾಸ, ಅದರಲ್ಲೂ ಕೂಡ ಸಾಮರಸ್ಯದ ಕಥೆಗಳಿರುವಂಥ ಒಂದು ಭಾರತ ದೇಶದ ದೇಶವನ್ನು ಜಗತ್ತಲ್ಲಿ ನಾವು ಯಾವ ರೀತಿಯಲ್ಲಿ ಬಿಂಬನೆ ಮಾಡ್ತೇವೋ ಅದೇ ರೀತಿಯಲ್ಲಿ ಒಂದು ಮಿನಿ ಭಾರತ ಅಂತ ನಮಗೆ ಅಭಿಮಾನದಿಂದ ಹೇಳ್ಬೋದು. ನಾನು ಈ ಪವಿತ್ರವಾದ ದೇವಸ್ಥಾನಕ್ಕೆ ಒಂದ್ಸಲ ಅಲ್ಲ, ಹಲವಾರು ಸರ್ತಿ ಬಂದಿದ್ದೆ. ಚುನಾವಣಾ ಸಂದರ್ಭದಲ್ಲಿ ಬಂದು ಪ್ರಾರ್ಥನೆ ಮಾಡಿ ಹೋಗಿದ್ದೆ. ಗೆದ್ದ ನಂತರ ಬಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೆ. ಅದಲ್ಲದೆ ನನ್ನ ಶಾಸಕರ ನಿಧಿಯಿಂದ ಒಂದು ಲೈಟಿನ ಉದ್ಘಾಟನೆಗೆ ಕೂಡ ಮಾಡುವಂಥ ಒಂದು ಅಳಿಲ ಸೇವೆಯನ್ನು ನೀಡಲಿಕ್ಕೂ ಕೂಡ ನನಗೆ ಸಾಧ್ಯವಾಗಿದೆ. ನಾನೀಗ ಈ ಇಲ್ಲಿ ಬಯಲಾಟ yakshagana ನಡೀತಾ ಇತ್ತು. ಬಹುಶಃ yakshagana ಅಂತ ಹೇಳುವಾಗಲೇ ಯಕ್ಷಗಾನದ ಹುಟ್ಟು ಅಂತ ಹೇಳಿದ್ರೆ ಅದು ಕುಂಬಳೆ.
ಪಾತಿಸುಬ್ಬನವರ ಆ ಒಂದು ಕಲೆ ಅಂತ ಹೇಳಿದ್ರೆ ಆ ಕಲೆಯ ಒಳಗಡೆ ಕೂಡ ಸಾಮರಸ್ಯ ಇದೆ, ಮಾನವೀಯತೆ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ, ಎಲ್ಲವನ್ನು ಒಳಗೊಂಡಂತ ಒಂದು ಜಗತ್ತಿಗೆ ಮಾದರಿಯುತವಾದ ಒಂದು ಕಲೆ ಅಂತ ನಮ್ಮ ಯಕ್ಷಗಾನವನ್ನು ಹೇಳ್ಬೋದು. ಮಂಜಣ್ಣವರ ಭಾಷಣದಲ್ಲಿ ಕೂಡ ಯಕ್ಷಗಾನದ ಈ ಒಂದು ಪ್ರದೇಶದ ಇತಿಹಾಸವನ್ನು ಹೇಳಿ ಅವರ ಸ್ವಾಗತ ಭಾಷಣದ ಒಂದು ಚಲನಚಿತ್ರವನ್ನು ಕೂಡ ಕೊಟ್ಟಿದ್ದಾರೆ. ನಾನು ಈ ಒಂದು ಪವಿತ್ರವಾದ ದೇವಸ್ಥಾನದ ವಠಾರಕ್ಕೆ ನನ್ನ ಮಿತ್ರ ಪ್ರತಿಯೊಬ್ಬರು ಕರೆದ ಸಂದರ್ಭದಲ್ಲೇ ಹೇಗಿದ್ರು ಇವತ್ತು ನನಗೆ ವಿಧಾನಸಭೆಯ ನನ್ನೊಂದು ಕಮಿಟಿಯ ಮೀಟಿಂಗ್ ಇತ್ತು, ಆದ್ರೂ ಕೂಡ ಅದಕ್ಕಿಂತ ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂಬ ಉದ್ದೇಶದಿಂದ ಇವತ್ತು ಅದಕ್ಕೂ ಹೋಗದೆ ನಾನಿಲ್ಲಿ ನಿಂತು ಈ ಕಾರ್ಯಕ್ರಮ ಬರಲಿಕ್ಕೆ ಸಾಧ್ಯವಾಗಿದೆ. ಒಂದು ಸುದೀರ್ಘವಾದ ಭಾಷಣಕ್ಕೆ ಮುಂದುವರಿತಾ ಇಲ್ಲ. ಎಲ್ರಿಗೂ ಪ್ರತ್ಯೇಕವಾಗಿ ನಾವೆಲ್ಲರೂ ಒಂದು ನನ್ನ ಈ ಕ್ಷೇತ್ರದಲ್ಲಿ ಓಡಾಡುವ ಸಂದರ್ಭದಲ್ಲಿ ಪ್ರತಿಯೊಂದು ಇವತ್ತು ನಾನು ಮಧ್ಯಾಹ್ನ ಆ ಸುಧೀರಣ್ಣನವರ ಮನೆಯಲ್ಲಿ ಎನ್ನಗಜೆ ಎನ್ನಗಜ ತರವಾಡಿನಲ್ಲಿ ಅವರ ತೆಯ್ಯಂ ಎಲ್ಲ ಮಾರ್ಚ್ ನಾಲ್ಕರಂದು ನಡೀತಾ ಇದೆ. ನಾನು ಮಧ್ಯಾಹ್ನದ ಊಟ ಕೂಡ ಅಲ್ಲೇ ಪೂಜೆ ಮುಗಿಸಿ ಅವರ ಜೊತೆಯಲ್ಲಿ ಮಾಡಿ ಬೇರೆ ಕಾರ್ಯಕ್ರಮಕ್ಕೆ ಹೋಗಿ ಇಲ್ಲಿ ಬಂದಿದ್ದೇನೆ. ಇದು ಇದು ಕಳೆದು ಹೋಗುವಾಗ ಪುನಃ ನನಗೆ ರಮೇಶ್ ಅವರ ದೇವಸ್ಥಾನದ ಒಂದು ಕಾರ್ಯಕ್ರಮ ಇದೆ. ಪ್ರತಿ ಈ ಒಂದು ಸೀಸನ್ ಅಂತ ಹೇಳಿದ್ರೆ ಪವಿತ್ರವಾದ ಎಲ್ಲ ದೇವಸ್ಥಾನಗಳಲ್ಲೂ ಉತ್ಸವಗಳು, ಜಾತ್ರೆಗಳು, ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಕುಂಬಳೆಯಲ್ಲಿ ಈಗಾಗಲೇ ನಡೆದಿದೆ. ಈ ಒಂದು ಕಾರ್ಯಕ್ರಮ ನಮ್ಮ ಸಮಾಜಕ್ಕೆ ಶಾಂತಿ, ನೆಮ್ಮದಿ, ಪ್ರೀತಿ, ಸಾಮರಸ್ಯದ ಸಂದೇಶವನ್ನು ರವಾನಿಸಲಿಕ್ಕೆ ಸಾಧ್ಯವಾಗಲಿ ಅಂತ ಪ್ರಾರ್ಥಿಸಿಕೊಂಡು ಇಲ್ಲಿ ನಡೆಯುವಂಥ ಯಕ್ಷಗಾನಕ್ಕೆ ಎಲ್ಲ ರೀತಿಯ ಶುಭಾಶಯಗಳನ್ನು ಕೋರಿಕೊಂಡು ಈ ಪವಿತ್ರವಾದ ಮಣ್ಣಲ್ಲಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನೂರಕ್ಕೆ ನೂರು ಶೇಕಡ ನಾನು ಅರ್ಹನಲ್ಲ. ಯಾಕಂತ ಹೇಳಿದ್ರೆ ವೇದಿಕೆಯಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಅಷ್ಟೊಂದು ಬಲಿಷ್ಠ ವ್ಯಕ್ತಿತ್ವಗಳಿದ್ದಾರೆ. ಆದ್ರೂ ಕೂಡ ಒಂದು ಔಪಚಾರಿಕತೆ ಹೆಸರಲ್ಲಿ ಅವರೆಲ್ಲ ಅನುಮತಿಯೊಂದಿಗೆ ಪ್ರೀತಿಪೂರ್ವಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸರ್ವಶತನ ಹೆಸರಲ್ಲಿ ಗೈದುದಾಗಿ ಘೋಷಣೆ ಮಾಡಿಕೊಂಡು ನಿಮ್ಗೆಲ್ರಿಗೂ ದೇವರ ಒಳ್ಳೆಯದನ್ನು ನೀಡಲಿ ಅಂತ ಪ್ರಾರ್ಥಿಸಿಕೊಂಡು ಈ ಕಾರ್ಯಕ್ರಮ ಮತ್ತೊಮ್ಮೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿಕೊಂಡು ಮಂಜೇಶ್ವರದ ಶಾಸಕ ಎಂಬ ನೆಲೆಯಲ್ಲಿ ಸದಾ ಪ್ರತಿಯೊಂದು ವಿಷಯದಲ್ಲಿ ಯಾವುದೇ ಒಂದು ದೇವಸ್ಥಾನದ ವಠಾರದಲ್ಲಿ ಸಾವಿರಾರು ವರ್ಷಗಳು ನಾವು ನಡೆಸುವಂತ ಒಂದು ಕಾರ್ಯಕ್ರಮ ಇದೆ ನಮ್ಮ ಕೋಳಿಕಟ್ಟು. ಕೋಳಿಕಟ್ಟಿಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ನನ್ನನ್ನು ಕರೀತಾರೆ. ನಾನು ಇತ್ತೀಚೆಗೆ ಸದಾಶಿವಣ್ಣನ ಜೊತೆಯಲ್ಲಿ ತುಂಬಾ ಅವರಲ್ಲಿ ಒಂದು ಆತ್ಮೀಯತೆ ಇದೆ. ನಾನು ವಿಧಾನಸಭೆಯಲ್ಲಿ, ಕಳೆದ ವಿಧಾನಸಭೆಯಲ್ಲಿ ಕೂಡ ನನ್ನ ಕ್ಷೇತ್ರದ ಇತಿಹಾಸವನ್ನು ಮಾತ್ರ ಸಬ್ಮಿಷನ್ನಲ್ಲಿ ಹೇಳಿ ನನ್ನ ಕ್ಷೇತ್ರದಲ್ಲಿ ಮಾತ್ರ ಪೊಲೀಸರ ಈ ಒಂದು ತೊಂದರೆಯನ್ನು ಪರಿಹಾರ ಕಂಡುಕೊಳ್ಳಿಕ್ಕೋಸ್ಕರ ಒಂದು ಶ್ರಮವನ್ನು ಪಡ್ತಾ ಇದ್ದೀನಿ. ನನ್ನ ಕಾಲಾವಧಿ ಮುಗಿಯುವುದಕ್ಕಿಂತ ಮುಂಚೆ ಖಂಡಿತವಾಗಿಯೂ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ವಠಾರದಲ್ಲಿ ಹೇಳ್ತಾ ಇದ್ದೀನಿ, ಅದಕ್ಕೇನಾದರೂ ಒಂದು ಅನುಕೂಲವಾದ ತೀರ್ಮಾನವನ್ನು ಕೇರಳದ ವಿಧಾನಸಭೆಯಲ್ಲಿ ಕೈಗೊಳ್ಳಲಿಕ್ಕೆ ನಾನು ಖಂಡಿತವಾಗಿ ಶ್ರಮ ಪಡ್ತೇನೆ ಅಂತ ಮತ್ತೊಮ್ಮೆ ಇಲ್ಲಿ ಹೇಳಿಕೊಂಡು ಎಲ್ರಿಗೂ ಶುಭಗಳನ್ನು ಕೂಡ ನನ್ನ ಮಾತಿಗೆ ವಿರಾಮ. ಜೈ ಹಿಂದ್.
ಜಾನ ಎಂಕ್ ಬಾರಿ ಖುಷಿ ಆಯ್ನಿ ಪಂಡ ಇತ್ತೆ ನಮ್ಮ ಮಂಜೇಶ್ವರದ ಎಮ್ ಎಲ್ ಎ ಬಂಡೇರಿ ಈರೇನು ಫೋಟೋಟ್ಟು ಅಂತುಯೆ ಇನಿ ಸುರುಕು ತೂಪುನೆ ಬಂಡದು ಎಂಕ್ ಬಾರಿ ಖುಷಿ ಆಂಡ್. ದಯಪಂಡ ಇಂಚಿನ ಇಂಚಿನ ಎಮ್ ಎಲ್ ಎ ತೇರ್ನ ಖಂಡಿತ ಅದ್ರ ನಮ್ಮ ದೇಶ ಒಂಜಿ ಒಗ್ಗಟ್ಟದ ದೇಶ ಆಪುಂಡು, ನಮ್ಮ ದೇಶ ಬಾರಿ ದುಂಬು ಪೋಪುಂಡು ಅನ್ಪುನ ಒಂಜಿ ಎಂಕ್ ಖಂಡಿತ ಭರವಸೆ ಉಂಡು. ಬಾರಿ ಖುಷಿ ಆಂಡ್ ಅರ್ನ ಇನಿ ಪಾತೆರಕ್ಕೆ ಎಂಕ್ ಬಾರಿ ಖುಷಿ ಆಂಡ್. ಅಂಚಿನ ಎಮ್ ಎಲ್ ಎ ನಕ್ಲು ಮಸ್ತ್ ಬೋಡು ನಮ್ಮ ದೇಶೋಡು. ಯಾನ್ ಹೆಚ್ಚ ಪಾತೆರು ದಾಯೆ ಪಂಡ ನಿಕ್ಲೆ ಗೊತ್ತುಂಡು ಇತ್ತೆ ಪಟ್ಲೇರ್ನ ಆ ಕಂಟನ್ ಕೇನಿಯರ್ ನಿಕ್ಲೆ ಪೂರ ಕುಲ್ಲುದುಲ್ಲಾರು ಮಾಂತಿರಲ್ಲ ಏನನ್ನ ಮುಲ್ಲೆತ್ತದ ನಿಕ್ಲೆ ಗೌರವ ಮಂತನಕ್ಕೆ ನಿಕ್ಲೆಗೆ ಧನ್ಯವಾದ. Thank you very much.
ತಾಯಿ ಕಟಿಲೇಶ್ವರಿ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ತಾಯಿ ರಾಜರಾಜೇಶ್ವರಿನ ಪ್ರಾರ್ಥಿಸಿ, ವೇದಿಕೆಯಲ್ಲಿ ಉಪಾಸೀನರಾದಂತಹ ಕ್ಷೇತ್ರದ ಮಂಜೇಶ್ವರ ಕ್ಷೇತ್ರದ ಎಂ ಎಲ್ ಎ ಆದಂತಹ ಅಶ್ಯಪ್ಪ ಅವರೇ, ಈ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು ಹೌದು, ನಮ್ಮೆಲ್ಲರ ಕಣ್ಮಣಿ, ಅವರ ಬಗ್ಗೆ ತುಂಬ ಹೇಳಿದರು. ನನಗೂ ಬಹಳ ಆತ್ಮೀಯರು ಆದಂತಹ ಹಿರಿಯರಾದಂತಹ ಕೆ ಕೆ ಶೆಟ್ಟಿಯವರೇ, ಅಧ್ಯಕ್ಷರಾದಂತಹ ಜಗನ್ನಾಥ್ ಶೆಟ್ಟಿಯವರೇ, ಐಲದ ಮುಕ್ತೇಶ್ವರಾದಂತಹ ನಾರಾಯಣ ಹೆಗಡೆಯವರೇ, ಮಂಜುನಾಥ್ ಆಳು ಅವರೇ, ಎಲ್ಲ ನನ್ನ ಫೌಂಡೇಶನ್ ಆತ್ಮೀಯ ಬಂಧುಗಳೇ, ಸೇರಿರುವ ಸಮಸ್ತ ಕಲಾಭಿಮಾನಿಗಳೇ, ಫೌಂಡೇಶನ್ನ ಘಟಕದ ಕಾರ್ಯಕ್ರಮ ಆದ ಕಾರಣ ಫೌಂಡೇಶನ್ನ ಬಗ್ಗೆ ನಾನು ಎರಡು ಮಾತು ಆಡಲೇಬೇಕಾಗುತ್ತೆ. ಕಲಾವಿದರಿಗೆ ಯಾವುದೇ ದಾರಿ ಇಲ್ಲ, ಕೇವಲ ಯಕ್ಷಗಾನದಲ್ಲಿ ನಾ ಮಾತ್ರ ನಾವು ಯಕ್ಷಗಾನದ ಈ ನಾಲ್ಕು ಕಂಬಗಳ ಮಧ್ಯೆ ಮಾತ್ರ ನಾವು ಮಿನುಗುವುದು. ಬದುಕಿಗೆ ಆಗುವಾಗ ತನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ಆರೋಗ್ಯದ ವಿಚಾರದಲ್ಲಿ, ತಮ್ಮ ವೈಯಕ್ತಿಕ ಆರೋಗ್ಯದ ವಿಚಾರದಲ್ಲಿ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡುವ ಬೇಡ್ತಾ ಇರುವಂತಹ ಸಂದರ್ಭದಲ್ಲಿ ಬೇರೆ ಯಾವುದೇ ದಾರಿ ತೋಚದೆ ಏನಾದರೂ ಒಂದು ಇದಕ್ಕೆ ದಾರಿ ಕಂಡುಕೊಳ್ಬೇಕೆಂಬ ನಿಟ್ಟಿನಲ್ಲಿ ನಾನು ಸ್ಥಾಪಿಸಿದಂತಹ ಫೌಂಡೇಶನ್ ಯಕ್ಷಧ್ರುವ ಪಟ್ಲ ಫೌಂಡೇಶನ್. ಬೇರೆ ಬೇರೆ ರೀತಿಯಲ್ಲಿ ಕಲಾವಿದರಿಗೆ ಆರೋಗ್ಯದ ವಿಚಾರ ಇರ್ಬೋದು, ಅವರ ಮಕ್ಕಳ ವಿದ್ಯಾಭ್ಯಾಸದ ವಿಚಾರ ಇರ್ಬೋದು, ಅಥವಾ ಅವರ ವಸತಿಯ ವಿಚಾರ ಇರ್ಬೋದು, ಈ ಬೇರೆ ಬೇರೆ ವಿಭಾಗಗಳಲ್ಲಿ ಸುಮಾರು ಎಂಟು ವರ್ಷದಲ್ಲಿ ಹದಿಮೂರು ಕೋಟಿ ರೂಪಾಯಿಯವರೆಗೆ ನಮ್ಮ ಫೌಂಡೇಶನ್ನಿಂದ ಕಲಾವಿದರಿಗೆ ವಿನಿಯೋಗ ಆಗಿದೆ ಬಂಧುಗಳೇ. ಇದೆಲ್ಲ ಸಾಧ್ಯತೆ ಹೇಗೆ ಅಂತ ಕೇಳಿದ್ರೆ, ದೇಶ ವಿದೇಶಗಳಲ್ಲಿ ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸುಮಾರು ನಲವತ್ತು ಘಟಕಗಳಿವೆ. America, London, Dubai, Muscat, Saudi, Bahrain ಹಾಗೂ ಇನ್ನಿತರ ಹೀಗೆ ನಾವು ಕುಂಬಳೆ ಆಗಲಿ, ಹುಬ್ಬಳ್ಳಿ, ಧಾರವಾಡ, ದೆಹಲಿ, ಚೆನ್ನೈ ಇನ್ನಿತರ ಅನೇಕ ಪ್ರದೇಶಗಳಲ್ಲಿ ಸೇರಿ ಇಂತಹ ಬಂಧುಗಳು, ಇಂತಹ ಪುಣ್ಯಾತ್ಮರೆಲ್ಲ ಸೇರಿ ನಮಗೆ ಸಹಕಾರ ನೀಡಿದ ಕಾರಣ ಇದು ಸಾಧ್ಯತೆ ಆಯಿತು. ಇದಕ್ಕೆ ಕಾರಣ ನಿಮಿತ್ತ ಮಾತ್ರ ನನ್ನ ಹೆಸರಷ್ಟೇ. ಎಲ್ಲ ನನ್ನ ಅಭಿಮಾನಿ ಬಂಧುಗಳು ಸೇರಿ ನನ್ನ ಮೇಲಿನ ಪ್ರೀತಿಯಿಂದ, ಈ yakshagana ಕಲೆಯ ಮೇಲಿನ ಪ್ರೀತಿಯಿಂದ ನಾವೆಲ್ಲರೂ ಒಟ್ಟು ಸೇರಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಸುಮಾರು ಇನ್ನೂರು ಮಂದಿ ಕಲಾವಿದರಿಗೆ ಮನೆ ಕಟ್ಟಲಿಕ್ಕೆ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿಯ ಹಾಗೆ ನಾವು ಧನ ಸಹಾಯ ನಮ್ಮ ಫೌಂಡೇಶನ್ನ ವತಿಯಿಂದ ನೀಡಿದ್ದೇವೆ. ಇಪ್ಪತ್ತ ನಾಲ್ಕು ಮನೆಗಳನ್ನು ಸ್ವಂತ ನಾವೇ ಕಟ್ಟಿ ಕಲಾವಿದರಿಗೆ ಇಷ್ಟರವರೆಗೆ ಹಸ್ತಾಂತರಿಸಿ ಆಗಿದೆ. ನಾಡಿದ್ದು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೈದನೇ ಮನೆ ಇಲ್ಲಿ ಹತ್ತಿರ ನಿಮ್ಮದೇ ಕ್ಷೇತ್ರ ಕಿದೂರ್ನ, ಕಿದೂರ್ ನಿಮ್ಮದೇ ಕ್ಷೇತ್ರ ಅಂತ ಎಂಬುದು ಭಾವಿಸ್ತೇನೆ ನಾನು. ಇಲ್ಲಿ ಜಯೇಂದ್ರ ಕಿದೂರು ಎಂಬುದವರ ಎಂಬವರಿಗೆ ನಾವು ಹಸ್ತಾಂತರಿಸ್ತಾ ಇದ್ದೇವೆ. ಅದು ಇಪ್ಪತ್ತೈದನೇ ಮನೆಯಾಗಿ ನಾವೇ ನಾವೇ ಫೌಂಡೇಶನ್ ವತಿಯಿಂದ ಕಟ್ಟಿಕೊಡ್ತಾ ಇದ್ದೇವೆ. ಇದೆಲ್ಲ ಸಾಧ್ಯತೆ ಇಂಥ ಬಂಧುಗಳಿಂದ. ಮತ್ತೆ ಮುಂದೆ ಹೋಗಿ ಹೇಳಬೇಕು ಎಂಬ ಎಂಬುದಾಗಿದ್ರೆ ಈ ವರ್ಷ ಹೊಸತಾಗಿ ನಾವು ಯೋಜಿ ಆ ಯೋಜಿಸಿದಂತಹ ಒಂದು ಕಾರ್ಯ ಯಕ್ಷ ಶಿಕ್ಷಣ. ಸರ್ಕಾರಿ ಶಾಲೆಯ ದಕ್ಷಿಣ ಕನ್ನಡ, ಕಾಸರಗೋಡು, ಉಡುಪಿ ಅಥವಾ ಶಿವಮೊಗ್ಗ ಇನ್ನಿತರ ಐದಾರು ಜಿಲ್ಲೆಗಳನ್ನು ಸೇರಿಸಿ ಕಳೆದ ವರ್ಷ ನಮಗೆ ಸುಮಾರು ನಲವತ್ತು ಶಾಲೆಗಳನ್ನು ಮಾತ್ರ ಆಯ್ಕೆ ಮಾಡಲಿಕ್ಕೆ ನಾವು ಶಕ್ತರಾಗಿದ್ದೇವೆ. ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಉಚಿತವಾಗಿ ಯಕ್ಷ ಶಿಕ್ಷಣವನ್ನು ಫೌಂಡೇಶನ್ ವತಿಯಿಂದ ಕಲಿಸ್ತಾ ಇದ್ದೇವೆ. ಮೊನ್ನೆ ಮೊನ್ನೆ ಆಳ್ವಾಸ್ ಮೂಡಬಿದ್ರೆಯಲ್ಲಿ ಆ ಯಕ್ಷ ಶಿಕ್ಷಣದ ಒಂದು ಕಾರ್ಯಾಗಾರವನ್ನು ಮಾಡಿದೆವು. ಸಾವಿರದ ಎಂಟುನೂರು ವಿದ್ಯಾರ್ಥಿಗಳು ಏಕಕಾಲದಲ್ಲಿ ವೇಷ ಹಾಕಿ ರಂಗಸ್ಥಳದಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿದೆವು. ಇದಕ್ಕೆಲ್ಲ ಸಾಧ್ಯತೆ ಒಂದು ಈಗ ತಾನೇ ಹೆಸರು ಆ, ನೀವು ಘೋಷಿಸಿದ ಹಾಗೆ ಒಂದು ಕನ್ಯಾನ ಸದಾಶಿವ ಶೆಟ್ಟರ ಒಂದು ದೊಡ್ಡ ಆಶೀರ್ವಾದ ನಮ್ಮ ಫೌಂಡೇಶನ್ಗೆ. ಆ ರೀತಿಯಲ್ಲಿ ನಮ್ಮ ದೊಡ್ಡ ಆಶೀರ್ವಾದ ನಮ್ಮ ಕೆ ಕೆ ಶೆಟ್ಟರದ್ದು ಕೂಡ ನಮ್ಮ ಫೌಂಡೇಶನ್ಗೆ ಅವರ ಆಶೀರ್ವಾದ ಇದೆ. ಅದರ ಜೊತೆಗೆ ಬರೋಡ ಶಶಿಧರ್ ಶೆಟ್ರು, ಆನಂತರ ಐಕಳ ಹರೀಶ್ ಶೆಟ್ರು, ಇನ್ನಿತರ ಅನೇಕ ದಾನಿಗಳ ನೆರವಿನಿಂದ ಇದು ಸಾಧ್ಯತೆ ಆಗಿದೆ. ಬೇರೆ ಬೇರೆ ಘಟಕಗಳ ಮೂಲಕ ನಮಗೆ ಆ ಬೇರೆ ರೀತಿಯಲ್ಲಿ ಸಹಕಾರ ನಮಗೆ ತುಂಬಾ ನೀಡ್ತಾ ಇದ್ದಾರೆ. ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ನಾವು ನಿಮ್ಮ ಜೊತೆ ಇದ್ದೇವೆ ಅಂತೇಳಿ ಜಗನ್ನಾಥ ಶೆಟ್ಟರ ನೇತೃತ್ವದಲ್ಲಿ ಸುಮಾರು ಎಂಟು ವರ್ಷಗಳಲ್ಲಿ ಪ್ರತಿ ವರ್ಷ ಕೂಡ ಕಾರ್ಯಕ್ರಮವನ್ನು ಮಾಡಿ, ಅವರು ರಿಟೈರ್ಡ್ ಲೈಫ್ ತಗೊಂಡ್ರು ಕೂಡ ಸುಮ್ಮನೆ ಕೂತ್ಕೊಳ್ಳಿಲ್ಲ. ನನ್ನ ಮನೆಯ ಮಗ ಎನ್ನುವ ನಿಟ್ಟಿನಲ್ಲಿ ಅವರು ಈ ಕಾ ನಮ್ಮ ಘಟಕದ ನೇತೃತ್ವವನ್ನು ವಹಿಸಿಕೊಂಡು ಅವರ ಆರೋಗ್ಯವನ್ನು ಲೆಕ್ಕಿಸದೆ ನಮಗೋಸ್ಕರ ಈ ಕಾರ್ಯಕ್ರಮಕ್ಕೋಸ್ಕರ ದುಡಿದಿದ್ದಾರೆ. ಅವರಿಗೊಂದು ಜೋರಾದ ಕೈ ಚಪ್ಪಾಳೆ ಬಂಧುಗಳೇ ಸಲ್ಲೇಬೇಕು. ಅವರ ಮಗ ಪೃಥ್ವಿ, ನಾನು ಹೇಳಲೇಬೇಕು ಎರಡು ಮಾತು. ಆ ಸಂಘಟನಾ ಚತುರತೆ ಯಾವ ರೀತಿ ಅದು ಎಲ್ಲರನ್ನು ಒಂದೇ ತಕ್ಕಡಿಯಲ್ಲಿ ತೂಗಿಕೊಂಡು ಎಲ್ಲವನ್ನು ಆ ನಿಭಾಯಿಸಿಕೊಂಡು ಎಲ್ಲರನ್ನು ಒಟ್ಟು ಸೇರಿಸಿಕೊಂಡು ಫೌಂಡೇಶನ್ನ ಕಾರ್ಯಕ್ರಮ ಆಗ್ಲೇಬೇಕು, ಬಡವರಿಗೆ ಕಲಾವಿದರಿಗೆ ಸಹಕಾರ ಆಗ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಪೃಥ್ವಿ ಅವರ ದೊಡ್ಡ ಕೆಲಸ ಆಗ್ತಾ ಇದೆ ಬಂಧುಗಳೇ. ಅವರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆನಂತರ ಅದರ ಜೊತೆಗೆ ಸೇರಿಕೊಂಡು ನಮ್ಮ ಹಿರಿಯರು ಮಂಜುನಾಥ್ ಆಳ್ವರ ಬಗ್ಗೆ ನಾನು ಹೇಳಿದ್ರೆ ತಪ್ಪಾಗ್ತದೆ. ಸ್ಟಾರ್ಟಿಂಗ್ ಇಂದಲೇ ಈ ಕಾರ್ಯಕ್ರಮದ ಜೊತೆ ಇದ್ದುಕೊಂಡು ಯಾವ ರೀತಿ ಕುಂಬಳೆ ಘಟಕದ ಕಾರ್ಯಕ್ರಮ ಎಲ್ಲೂ ತೊಡಕಾಗಬಾರದು ಎನ್ನುವ ನಿಟ್ಟಿನಲ್ಲಿ ಎಲ್ಲರಿಗೂ ಹೆಗಲು ಕೊಟ್ಟು ದುಡಿಯುವಂತವರು ಮಂಜುನಾಥ್ ಆಳ್ವರು. ಮಂಜುನಾಥ್ ಆಳ್ವರಿಗೂ ನಾನು ಈ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದ್ರ ಜೊತೆಗೆ ಎಲ್ಲ ಹಿರಿಯ ಪ್ರಮುಖರು ನಮ್ಮ ಸುಕೇಶ್ ಆಗ್ಲಿ, ಇನ್ನಿತರ ನಿರಂಜನ್ ಆಗ್ಲಿ, ಎಲ್ಲ ರಾಘವೇಂದ್ರ ಬದಿಯಡ್ಕ ರಾಘವೇಂದ್ರರಾಗ್ಲಿ, ಅನೇಕರು ದಿವಾಣ ಶಿವಶಂಕರ ಭಟ್ರು, ರಾಧಾಕೃಷ್ಣ ನಾವಟ್ರಾಗ್ಲಿ, ಎಲ್ಲರೂ ಸೇರಿದ ಕಾರಣ ಈ ಕಾರ್ಯಕ್ರಮಗಳು ಇಷ್ಟು ಒಳ್ಳೆ ರೀತಿಯಲ್ಲಿ ಸಾಗಲಿಕ್ಕೆ ಸಾಧ್ಯ ಬಂಧುಗಳೇ.
ಆದ ಕಾರಣ ನಿಮ್ಮೆಲ್ಲರ ಉಪಸ್ಥಿತಿಯನ್ನು ನಾನು ಗೌರವಿಸ್ತೇನೆ. ಎಲ್ಲ ನಮ್ಮ ಹಿರಿಯ ಬಂಧುಗಳಿದ್ದಾರೆ, ಘಟಕದ ಎಲ್ಲ ಪದಾಧಿಕಾರಿಗಳಿದ್ದೀರಿ. ನಾನು ಒಬ್ಬರ ಹೆಸರು ಹೇಳ್ತೇನೆ, ಕೊಳ್ಳ್ಯಾರು ನಮ್ಮ ಸತೀಶ್ಚಂದ್ರ ಭಂಡಾರಿಗಳು, ಅವರು ಕೂಡ ನಮಗೆ ಒಳ್ಳೆ ರೀತಿಯಲ್ಲಿ ಸಹಕಾರ. ನಮ್ಮ ಫೌಂಡೇಶನ್ ಗೌರವಾಧ್ಯಕ್ಷರು ಹೋದ್ರು, ಈಗ ತಾನೇ ಬಂದು ಹೋದ್ರು, ಅನಿವಾರ್ಯ ಕಾರಣದಿಂದ ಅವರಿಗೆ ಇವತ್ತು ನಿಲ್ಲಿಕ್ಕೆ ಆಗಲಿಲ್ಲ. ಅವರ ಉಪಸ್ಥಿತಿಯನ್ನು ಕೂಡ ಗೌರವಿಸ್ತೇನೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲ ಬಂಧುಗಳು ತಾವುಗಳಿದ್ದೀರಿ. ನಮ್ಮ ನಾರಾಯಣ ಹೆಗ್ಡೆ ಅವರು, ನಾನು ಆ, ಸಣ್ಣದಿಂದಿರುವಾಗಲೇ ನನ್ನ ತಂದೆಯ ಫ್ರೆಂಡ್, ಗೆಳೆಯರವರು. ನನಗೆ ಪ್ರತಿ ವರ್ಷವೂ ನಾನು ಐಲ ದೇವಸ್ಥಾನಕ್ಕೆ ಹೋದಾಗ ಅಥವಾ ಎಲ್ಲೇ ನಮಗೆ ಸಿಕ್ಕಿದಾಗ ತಾಯಿ ದುರ್ಗಾ ಪರಮೇಶ್ವರಿಯ ಅನುಗ್ರಹ ರೂಪದಲ್ಲಿ ನಮಗೆ ಸಿಕ್ಕುವವರು ಆ, ನಾರಾಯಣ ಹೆಗ್ಡೆ ಅವರು. ಆ ರೀತಿಯಲ್ಲಿ ನಮಗೆ ಆಶೀರ್ವಾದ ಮಾಡುವವರು ಅವರು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಬೆಳೆದು ನಿಮ್ಮ ಕಣ್ಣ ಮುಂದೆ ಇಂತಹ ಕೆಲಸ ಕಾರ್ಯಗಳನ್ನು, ನನಗೆ ಸಿಕ್ಕಿದ ಸಂಪತ್ತು, ಇಂತಹ ದಾನಿಗಳ ಸಂಪತ್ತು, ನಿಮ್ಮಂತಹ ಅಭಿಮಾನಿ ಬಂಧುಗಳ ಸಂಪತ್ತು ಬಂಧು ಬಂಧುಗಳೇ, ಆ ಸಂಪತ್ತು ನನಗೆ ಕೊಟ್ಟದ್ದು ಕಟೀಲು ತಾಯಿ ಭ್ರಮರಾಂಬೆ ಹಾಗೂ ನಾನು ನಂಬಿದ ಸುಬ್ರಹ್ಮಣ್ಯ ಸ್ವಾಮಿ. ಆ ಸಂಪತ್ತನ್ನು ನನ್ನ ಸ್ವಾರ್ಥಕ್ಕಾಗಿ ನಾನು ಬಳಸಿಲ್ಲ. ಯಾರಲ್ಲೂ ಒಂದು ರೂಪಾಯಿ ನನ್ನ ಸ್ವಾರ್ಥಕ್ಕೆ ನನ್ನ ಮನೆಗೆ ತಗೊಂಡು ಹೋಗಲಿಕ್ಕೆ ನಾನು ಯಾರಲ್ಲೂ ಕೇಳಲಿಲ್ಲ. ನನ್ನ ಕಲಾವಿದರಿಗೋಸ್ಕರ, yakshagana ಕಲೆಗೋಸ್ಕರ ಕೇಳಿದರೆ ಆ ಕಲೆಗೋಸ್ಕರ ಅರ್ಪಿಸ್ತಾ ಇದ್ದೇನೆ. ಅದು ಹೇಗೆ ಅರ್ಪಿಸ್ತೇ ಎಂಬುದು ನಿಮ್ಮ ಕಣ್ಣ ಮುಂದೆ ಇದೆ, ನಿಮ್ಮ ಕಣ್ಣ ಮುಂದೆ ಇದೆ. ಹನ್ನೆರಡು ಕೋಟಿ ರೂಪಾಯಿ ಅಂತ ನಾನು ಹೇಳ್ತಾ ಇದ್ದೇನೆ. ಆ ಹನ್ನೆರಡು ಕೋಟಿ ರೂಪಾಯಿ ಏನಾಗಿದೆ ಎಂಬುದು ನಿಮ್ಮ ಕಣ್ಣ ಮುಂದೆಯೇ ಸಾಮಾಜಿಕ ಜಾಲತಾಣದಲ್ಲಾಗ್ಲಿ ನಿಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. ಈ ಸಲವೇ ನಾವು ಇಪ್ಪತ್ತ ಮೂರು ಮನೆಗಳನ್ನು ಕಟ್ಟಿಕೊಟ್ಟಾಯಿತು. ಈಗ ಒಂದು ಹದಿನೈದು ಹದಿನಾರು ಮನೆಗಳು ಇನ್ನು ಕೊನೆಯ ಹಂತದಲ್ಲಿ ಇದೆ. ನೆಕ್ಸ್ಟ್ ಮೇ ಇಪ್ಪತ್ತಾರನೇ ತಾರೀಕಿಗೆ ಬೇರೆ ಬೇರೆ ಕಾರ್ಯಕ್ರಮಗಳಾಗ್ತದೆ. ಮತ್ತೆ ಯಕ್ಷ ಶಿಕ್ಷಣ ಆಗ್ಲಿ, ಕಲಾವಿದರ ಬೇರೆ ಬೇರೆ ವೆಚ್ಚಗಳಾಗ್ಲಿ ನಿಮಗೆ ಗೊತ್ತೇ ಇದೆ ಎಲ್ಲ. ಅದನ್ನು ನಾನು ವಿವರಿಸಲ್ಲ, ನಮಗೆ ಸಮಯ ಇಲ್ಲ. ನಿಮ್ಮ ಆಶೀರ್ವಾದ ಇರಲಿ, ಇನ್ನಷ್ಟು ಕೆಲಸ ಕಾರ್ಯಗಳನ್ನು ನಾವು ಮಾಡಿ ಮುಂದೆ ಹೋಗೋಣ. ಅಶ್ರಫ್ರಂತ ಎಂ ಎಲ್ ಎ ನಮಗೂ ಅಲ್ಲಿ ಸಿಕ್ಕಿದ್ರೆ ನಮಗೆ ಯಾವುದೇ ಹೆದರಿಕೆ ಇಲ್ಲ ಎಂಬುದಾಗಿ ನಾನು ಭಾವಿಸ್ತೇನೆ. ಯಾಕಂದ್ರೆ ಅಂತ ಎಂ ಎಲ್ ಎಗಳು ಬೇಕು. ಕಲೆಗೋಸ್ಕರ, ಸಂಸ್ಕೃತಿಗೋಸ್ಕರ ತಮ್ಮನ್ನು ದುಡುಗಿಸ್ ದುಡಿಸಿಕೊಳ್ಳುವವರು, ತೊಡಗಿಸಿಕೊಳ್ಳುವವರು. ಆದ ಕಾರಣ ಕೇರಳ ಗಡಿಯಾದ ಕಾರಣ ನಮ್ಮ ಕರ್ನಾಟಕಕ್ಕೆ ಸಿಕ್ಕದಿದ್ರು ಕೂಡ ನಮ್ಮ ಫೌಂಡೇಶನ್ಗೆ ಸರ್ಕಾರದ ವತಿಯಿಂದ ಏನಾದರೂ ಸರ್ಕಾರಿ ಶಾಲೆಯ, ಈ ಕಾಸರಗೋಡು ಸಮೀಪದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಯಕ್ಷ ಶಿಕ್ಷಣವನ್ನು ಕೊಡುವಲ್ಲಿ ತಮ್ಮ ಸಂಪೂರ್ಣ ಸಹಕಾರ ಈ ಮೂಲಕ ಬೇಕು ಎಂಬುದಾಗಿ ನಾನು ನಿಮ್ಮಲ್ಲಿ ಕೈ ನೀಡಿ ಯಾಚಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಈ ಯಕ್ಷಗಾನಕ್ಕೆ ಮತಗಳ ಭೇದ ಇಲ್ಲ. ನಾನು ಈ ಯಕ್ಷ ಶಿಕ್ಷಣದ ಆ, ಉಲ್ಲೇಖಿಸುವಾಗ ಆ ಮಾತನ್ನು ಹೇಳಬೇಕಾಗ್ತದೆ. ವಸತಿ ಶಾಲೆಗಳಲ್ಲೂ yakshagana ನಾವು ಮಾಡ್ತಾ ಇದ್ದೇವೆ, ಕಲಿಸ್ತಾ ಇದ್ದೇವೆ ಫ್ರೀಯಾಗಿ. ಆ ಸುಮಾರು ನಮ್ಮ ಮಂಗಳೂರಿನ ಸಮೀಪದ ಕೂಳೂರು ಹತ್ರ ಒಂದು ಆ, ಶಾಲೆ ಇದೆ. ಅಲ್ಲಿ ತೊಂಬತ್ತು ಪ್ರತಿಶತ ಮುಸ್ಲಿಂ ವಿದ್ಯಾರ್ಥಿಗಳೇ ಇರುವುದು. ಅಲ್ಲಿ ಯಕ್ಷ ಯಕ್ಷಗಾನವನ್ನು ಆ ಮುಸ್ಲಿಂ ವಿದ್ಯಾರ್ಥಿಗಳು ಕೂಡ ಕಲಿತು ಮೊನ್ನೆ ಆಳುವ ಅವರು ವೇಷ ಕೂಡ ಮಾಡಿದ್ದಾರೆ. ಮತಗಳ ಭೇದ ಇಲ್ಲ ಅಂತ ಹೇಳಿದ್ರೆ ನಾನು ಅದಕ್ಕೆ ಅಲ್ಲಿಯ ಪ್ರಾಂಶುಪಾಲರು ಕೂಡ ಇಬ್ರಾಹಿಂ ಅಂತೇಳಿ ಬಹಳ ಆಸಕ್ತಿ ಅವರಿಗೆ. ಮೊನ್ನೆ ಆ ಟೀಮಿಗೆ ಫಸ್ಟ್ ಪ್ರೈಸ್ ಬಂದಿದೆ.
ನಮ್ಮ ರಾಕೇಶ್ I ಅಡ್ಕವರು ಕಲಿಸ್ತಾ ಇರೋದು, ನಮ್ಮ ಯಕ್ಷಗುರುಗಳು. ಆ ಟೀಮಿಗೆ ಫಸ್ಟ್ ಪ್ರೈಸ್ ಬಂದಿದೆ ಮೊನ್ನೆ. ಆ, ಬಹಳ ಆಸಕ್ತಿ ಅವರಿಗೆ. ಇನ್ನಿತರ ಹರೇಕಳದಲ್ಲಿ ಕೂಡ ಹಾಗೆ ಒಂದು ಫಿಫ್ಟಿ ಪರ್ಸೆಂಟ್ ಅಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳು ಯಕ್ಷಗಾನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈ ಕಲೆಗೆ, yakshagana ಕಲೆಗೆ ಅನೇಕ ಕಲಾವಿದರು ಇದ್ದಾರೆ. ಜಬ್ಬಾರ್ ಸಮ ಸಂಪಾಜಿಯವರಿಂದ ಹಿಡಿದು, ಆ ಮೊಹಮ್ಮದ್ ಜೋಕಟ್ಟೆಯವರಿಂದ ಹಿಡಿದು ಕ್ರಿಶ್ಚಿಯನ್ ಬಾಬು, ಕ್ರಿಶ್ಚಿಯನ್ ಧರ್ಮೀಯರು ಇದ್ದಾರೆ. ಅನೇಕ ಕ್ರಿಶ್ಚಿಯನ್ ಕಲಾವಿದರು ನಮ್ಮ ಜೊತೆ ಯಕ್ಷಗಾನದಲ್ಲಿ ಇದ್ದಾರೆ. ಬೇರೆ ಬೇರೆ ಇದಕ್ಕೆ ಮತಗಳ ಧರ್ಮಗಳ ಭೇದ ಇಲ್ಲ ಈ ಕಲೆಗೆ. ಇದನ್ನು ಮೀರಿ ನಿಂತ ಒಂದು ಕಲೆ ಇಡೀ ಭಾರತ ದೇಶದಲ್ಲಿ ಉಂಟು ಅಂತ ಹೇಳಿದ್ರೆ ಅದು yakshagana ಮಾತ್ರ. ಆದ ಕಾರಣ ನಿಮ್ಮ ಎಲ್ಲರ ಸಹಕಾರ ಬೇಕು. ನಾವು ಈ ಕಲೆಯನ್ನು ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ತಾಯಿ ರಾಜರಾಜೇಶ್ವರಿ ಅನುಗ್ರಹ ಇರಲಿ. ಈ ಕ್ಷೇತ್ರದ ಎಲ್ಲ ಆಡಳಿತ ವರ್ಗಕ್ಕೆ, ಅರ್ಚಕ ವರೇ ವರೇಣ್ಯರಿಗೆ ಹಾಗೂ ನಮ್ಮ ಘಟಕದ ಎಲ್ಲ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಎಂಬುದಾಗಿ ಹೇಳುತ್ತಾ ಜಗದೀಶ್ ಶೆಟ್ಟಿ, ಜಗನ್ನಾಥ್ ಶೆಟ್ಟರ್ ಅವರು ಮುಂದೆ ಅಧ್ಯಕ್ಷೀಯ ಭಾಷಣ ಮಾಡಲಿಕ್ಕೆ ಇದ್ದಾರೆ. ಆ ಮೊದಲು ಒಂದು ಎರಡು ಮಾತು ಅವರ ಮಾತು. ಆ ನಮಗೆ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿ ಆ ಇಷ್ಟು ವರ್ಷ ಈ ಫೌಂಡೇಶನ್ ಅನ್ನು ಎಂಟು, ಸುಮಾರು ಎಂಟು ವರ್ಷ ಆಯ್ತಲ್ಲ ಜಗನ್ನಾಥ್ ಶೆಟ್ಟಿ. ಆ ನನಗೆ ಸಂಬಂಧದಲ್ಲಿ ಚಿಕ್ಕಪ್ಪ ಆಗ್ಬೇಕು ಅವರು, ಮಾತಾಡುವಾಗ ಹಾಗೆ ಆಗುತ್ತೆ. ಆ, ನಮಗೆ ತುಂಬಾ ರೀತಿಯಲ್ಲಿ ಸಹಕಾರ ನೀಡಿದವರು, ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಕೆ ಕೆ ಶೆಟ್ಟಿಯವರು ಹಾಗೂ ಎಂ ಎಲ್ ಎ ಅವರ ಮುಖಾಂತರ ಅವರನ್ನೊಂದು ಗೌರವಿಸಬೇಕು ಈ ಮೂಲಕ ಎಂಬುದಾಗಿ ಕೇಳಿಕೊಳ್ತಾ ನಾನು ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. ಅದರ ಜೊತೆಗೆ ಈ ಕಮಿಟಿಯನ್ನು ಕೂಡ ನಾವು ಎಲ್ಲ ಕಮಿಟಿಗಳನ್ನು ಚೇಂಜ್ ಮಾಡ್ತಾ ಇದ್ದೇವೆ. ಆ, ಬೇರೆ ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು ಮತ್ತೆ ಅವರ ಆಶೀರ್ವಾದವೂ ನಮಗೆ ಬೇಕು ಅಂತ. ಸುಮಾರು ಎರಡು ಮೂರು ವರ್ಷದಲ್ಲಿ ಈ ಪ್ರದೇಶದಲ್ಲಿ ನಮ್ಮ ಕಾರ್ಯಕ್ರಮಗಳು ಆಗ್ತಾ ಇದೆ. ನಾವು ಒಂದು ರೀತಿಯ ಹಂತದಲ್ಲಿ ನಾವು ಆಳ್ವರು ಪೃಥ್ವಿ ಎಲ್ಲ ನಾವು ಮಾತಾಡಿದ್ದೇವೆ, ಜಗನ್ನಾಥ್ ಶೆಟ್ಟರು ಅವರು ಹೇಳಿದ್ದಾರೆ. ಆದ ಕಾರಣ ಒಂದು ನಮ್ಮ ಫೌಂಡೇಶನ್ನ ಇಲ್ಲಿಯ ವ್ಯಕ್ತಿಯಾಗಿ ಕೆ ಕೆ ಶೆಟ್ಟರು ನಮ್ಮ ಜೊತೆ ಬೇಕು. ನಮ್ಮ ಈ ನಮ್ಮ ಕೇಂದ್ರ ಸಮಿತಿಯವರವರು ಹೇಗೆ ಇದ್ದಾರೆ, ಈ ಘಟಕದಲ್ಲೂ ಕೆ ಕೆ ಶೆಟ್ಟಿಯವರ ಒಂದು ಅಧ್ಯಕ್ಷತೆ ನಮಗೆ ಬೇಕು ಎಂಬುದಾಗಿ ಹೇಳುತ್ತಾ, ಆಮೇಲೆ ಮಂಜುನಾಥ್ ಆಳ್ವರಾಗಲಿ ಇನ್ನಿತರ ಅನೇಕರು ಇದ್ದಾರೆ, ಆ ನಂತರ ಅದನ್ನು ಘೋಷಣೆ ನಾವು ಮಾಡ್ತೇವೆ. ಆ, ನಿಮ್ಮೆಲ್ಲರ ಉಪಸ್ಥಿತಿಯನ್ನು ಗೌರವಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಕೆ ಕೆ ಶೆಟ್ಟಿ ಅವರ ಧರ್ಮಪತ್ನಿ ಕೂಡ ಈ ಮೂಲಕ ನಾನು ವಂದಿಸಿ ನಿಮ್ಮ ಆಶೀರ್ವಾದವನ್ನು ಬೇಡುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.